ಸಿನಿಮಾದ ವಿಚಾರಕ್ಕೆ ಬರ್ತೀನಿ. ಆದರೆ ನನಗೇನಿಸುತ್ತೆ ಅಂದರೆ, ಆರಂಭದಿಂದ ನೀವು ಈ ಬಿಗ್ ಬಾಸನ್ನು ಮಾಡ್ಕೊಂಬಂದು ಹ್ಯಾಂಡ್ಲ್ ಮಾಡೋಕ್ಕೆ ಕಿಚ್ಚನೇ ಸರಿ ಅನ್ನೋ ರೀತಿಯಲ್ಲಿ ಒಂದು ಮನೋಭಾವನೆ ಬಂದ್ಬಿಟ್ಟಿದೆ. ಈಗ ನಂದೊಂದು ಪ್ರಶ್ನೆ, ಅದು ಡಿಫಿಕಲ್ಟ್ ಆನ್ಸರ್ ಅಂತ ಅನಿಸುತ್ತೆ. ಏನು ಅಂತಂದರೆ, ಈಗ ಆಯಿತು ಕಿಚ್ಚ ಮಾಡಲ್ಲ ಅಂದರೆ ಯಾರು ಮಾಡ್ಬೋದು ಹಾಗಾದರೆ? ಸುಮ್ಮನೆ
ನೀವೇ ಮಾಡ್ಬೋದು.
ಸುಮ್ಮನೆ ನಾನು ಬಿಗ್ ಬಾಸ್ ಒಳಗಡೆ ಒಳಗಡೆ ಇದ್ದರೆ ಚೆನ್ನಾಗಿರ್ತಿತ್ತು ನಾನು ಅತ್ಲಾಗೆ.
ನಂತರ ಮಾಡ್ತೀರಾ, ನಂತರ ನಂತರ ಮಾಡ್ತೀರಾ, ನಂತರ ಮಾಡೋಕ್ಕಾಗಲ್ವ ಅನ್ನೋ ಸೆಕೆಂಡ್ ಕ್ವೆಶನ್.
ಹ್ಞೂ
ಯಾರು ಮಾಡ್ಬೋದು? ಯಾರು ಬೇಕಾದ್ರೆ ಮಾಡ್ಬೋದು.
ಹೆಂಗೆ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ.
ಅದು ಬೇರೆ ಲೆವೆಲ್ ಆಗುತ್ತೆ, ಅದು ಬೇರೆ ಆಗುತ್ತೆ. ಸಿ, ಆ ಕಂಪ್ಯಾರಿಸನ್ ಬೇಡ. ಪ್ರತಿಯೊಬ್ಬರಿಗೆ ಅವ್ರದ್ದೊಂದು ಪರ್ಸ್ನಾಲಿಟಿ ಇರುತ್ತೆ, ಆ ಪರ್ಸ್ನಾಲಿಟಿ ಮೂಲಕ ಮಾಡ್ಕೊಂಡು ಹೋಗಬೇಕಾಗತ್ತೆ.
ನಿಜ,
ಸಿ, ಆಪ್ಷನ್ ಅಂತ ಕೇಳೋಕ್ಕೆ ಹೋದರೆ ಯಾರು ಬೇಕಾದ್ರೂ ನಡ್ಸ್ಕೊಡ್ಬೋದು ಸರ್, ಕರೆಕ್ಟಾ? ಮತ್ತೆ ಅದಿನ್ನೇನು ಅಂತ ದೊಡ್ಡದಲ್ಲ, ಅವರು ಕಲಿತಾರೆ, ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ. ಈಗ ಅದನ್ನು
ಈಗ ನಮ್ಮ ಥರನೇ ನಡ್ಸ್ಕೊಡೋಕ್ಕಾಗತ್ತಾ? It's a it's an opinion
opinion, but ಅದ್ರ ಮುಂದುವರೆದ ಭಾಗ ಹೇಳೋದಾದರೆ, ಈಗ ನೀವು ಅಡುಗೆ ಮಾಡ್ತೀರಿ, ಅದು ಈಗ ನಾನು ಬಂದು ಅಡುಗೆ ಮಾಡಿದ್ರು ಕೂಡ ಚೇಂಜ್ ಆಗಿಬಿಡುತ್ತೆ ಅದು. ನಿಮ್ಮ ರುಚಿಗೂ ನನ್ನ ರುಚಿಗೂ ವ್ಯತ್ಯಾಸ ಆಗುತ್ತೆ. ಸೊ ಹಾಗೆ ಬದಲಾವಣೆ
ಸರ್. ಈಗ ಮಸಾಲೆ ದೋಸೆ ಇಷ್ಟ ಅಂದ್ಬಿಟ್ಟು ನೀವು ಒಂದೇ ಹೋಟ್ಲಲ್ಲಂತೂ ತಿಂತಾ ಇಲ್ಲ ತಾನೆ, ಎಲ್ಲ ಕಡೆ ಹೋಗ್ತೀರಲ್ವ?
ಅಂತ ಇಲ್ಲ ಆ ಥರ.
ಇದರಲ್ಲಿ ಬಾಜಿ ಚೆನ್ನಾಗಿರುತ್ತೆ, ಅದ್ರಲ್ಲಿ ಚಟ್ನಿ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಒಂದೊಂದು ವ್ಯಕ್ತಿತ್ವ ತೂಕ ಇರ್ತವೆ, ಮಾಡ್ತಾರೆ.
ಬಟ್ ಮಸಾಲೆ ದೋಸೆ ತಿನ್ನೋದು ನನ್ನ ನನ್ನೊಬ್ಬನ ಒಪಿನಿಯನ್ನು. ಆದರೆ ಈ ಈ ಕೋಟ್ಯಾನುಗಟ್ಟಲೆ ಜನ ಕೂತ್ಕೊಂಡು ಮಸಾಲೆ ದೋಸೆ ತಿಂತಿರ್ತಾರಲ್ಲ ಬಿಗ್ ಬಾಸ್ ಹೆಸರಲ್ಲಿ, ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು ನಾನು ಹೇಳಿದ್ದು.
ಎಲ್ಲರೂ ಇನ್ಮೇಲೆ ಥಿಯೇಟ್ರಿಗೆ ಬರಬೇಕು ಸಿನಿಮಾ ನೋಡೋಕ್ಕೆ. ಶನಿವಾರ ಭಾನುವಾರ, ಶನಿವಾರ ಭಾನುವಾರ.
ಥಿಯೇಟ್ರಿ ಥಿಯೇಟ್ರಿಗೆ ಬರಂಗೆ ದಯವಿಟ್ಟು ಮಾಡಬೇಕು ನೀವು, ನಿಜವಾಗ್ಲೂ ಆ ಶಕ್ತಿ ಇದೆ. ಹಾಗೆ ನಾನು ಈಗ ಇಲ್ಲಿಗೆ ಬರ್ತಾ ಇದ್ದೀನಿ ಈಗ.